ಹಲೋ ಲಕ್ಷ್ಮಿ, ಅದ ಹೇಳಿದ್ನಲ್ಲ ಇಲ್ಲಿ ಬಂದು ನಿಂತನ ಈಗ ನಾ. ಏ ಈ ಬಂದು ನಿಂತಾನಂತ ಹೇಳಾಕತ್ತಾನ ನಿನಗೆ. ಆ ಎಲ್ಲ ತೊಗೊಂಬಂದನಿ. ಹಾಂ, ಒಂದು 2 ಲಕ್ಷ ರೂಪಾಯಿ ಇಟ್ಕೊಂಡನಿ, ಓಡಿ ಹೋಗ್ಬಿಡು ಇವತ್ತು. ಎಷ್ಟು ವರ್ಷ ಆತು ನಾವು ಲವ್ ಮಾಡಾಕತ್ತ. ಇವರೆಲ್ಲ ಹೇಳಿದ್ರು ಮದುವೆ ಮಾಡಂಗಿಲ್ಲ ತೋರಿ, ನಂಗೆ ಗೊತ್ತೈತಿ. ನಾವು ಓಡಿ ಹೋಗ್ಬಿಡೋಣ. ನೀವೊಂದು ಒಂದಿಟ್ಟು ಬಂಗಾರ ಗಿಂಗಾರ ನೀವೊಂದಿಟ್ಟು ಇಟ್ಕೋ, ಬಂಗಾರ ಇಟ್ಕೋ. ಮತ್ತು ಬ್ಯಾಗ್ನಾಗ ಆಧಾರ್ ಕಾರ್ಡ್ ಇಟ್ಕೋ, ಬ್ಯಾಗ್ನಾಗ ಆಧಾರ್ ಕಾರ್ಡ್ ಒಂದು ಇಟ್ಕೋ. ಅಲ್ಲಿ ಬೆಂಗಳೂರಾಗ ಸರ್ ಹೇಳೇನಿ, ಒಂದು ಕೆಲಸ ನೋಡು ಅಂತಂದು ಹೇಳೇನಿ ಅವ್ರಿಗೆ, ಅವರು ನೋಡ್ತಾನೆ ಅಂದಾರ. ಆಮ್ಯಾಗ ಮತ್ತೆ ಹೊಳ್ಳಿ ಒಂದು ಸ್ವಲ್ಪ ಇದು ಮಾಡೋಣಂತ. ಏ ಸದ್ಯ ಮಟ್ಟಿಗೆ ಅಲ್ಲೇ ಇರುನೀಗ ಸಾವ್ಕಾರ ಕಡೆನ ಒಂದಿಟ್ಟು ಏನೋ ಒಂದು ಕೆಲಸ ಹಚ್ಚಿ ಕೊಡ್ತಾರ, ಒಂದು ಸ್ವಲ್ಪ ಮಾಡ್ಕೊಂತ ಇರೋಣಂತ. ಆಮ್ಯಾಗ ಮತ್ತೇನೈತಲ್ಲ, ಒಂದು ಹಡದಿಂದಕ್ಕ ಈ ಕಡೆ ಊರಿಗೆ ಬರಕ್ಕೆ ಬರ್ತೈತಿ ನೋಡು. ಒಂದು ಸ್ವಲ್ಪ ಹುಷಾರಿ, ನಿಮ್ಮ ಗೆಳತಿಗೆ ಪೈತಿಗೆ ಮತ್ತೆ ಪರಿಚಯ ಅದಾಳ ಅಂತಂದು ಏನು ಹೇಳಕ್ಕೆ ಹೋಗ್ಬೇಡ. ಹಾಂ ಆಯಿತು, ಇಡ್ಲ್ಯಾ? ಹಾಂ, ಇಟ್ಕೋ ಇಟ್ಕೋ, ಒಂದು ಥಿಯೇಟ್ರ್ ಇಟ್ಕೋ. ಒಂದು ಮತ್ತೆ ತಡಿ ಒಂದೇ ನಿಮಿಷ, ಇಲ್ಲಿ ಯಾರೋ ಬರಾಕತ್ತಾರ, ಆಮೇಲೆ ಹಚ್ತಾನೆ ಮತ್ತೆ. ಹಾಂ, ಇಡ್ತಾನೆ ಇಡ್ತಾನೆ. ಯಾಕೋ ತಮ್ಮ ಹಿಂಗೆ ಕಡೆ ಆಡಕತ್ತಿ?
ನಮ್ಮ ಊರಾಗ ನಾನು ನೋಡೇ ಉರ್ಕೊಂತಾರ, ನೀನು ಅಡ್ಡಾಡ್ ನೋಡಿ ಉರ್ಕೊಳಕತ್ತೆ. ಹಿಂಗೆ ಹೋಕಂತ ಇನ್ನು
ಏ ಹಂಗಲ್ಲ, ಏ ಏ ನಿನ್ನ ಅಪ್ಪನ ಕೇಳಿ ನೋ ಮಾರ್ರೆ, ಹಂಗ್ಯಾಕೆ ಮಾಡ್ತಿದ್ದಿ?
ಮತ್ತೆ
ಹಿಂಗೆ ಅಡ್ಡಾಡಕತ್ತಿದ್ದಿಲ್ಲ, ಎದ್ರ ಸಂಬಂಧ ಪಾ ಅಂತ ಕೇಳಿದೆ ಇಷ್ಟೇ. ಬಾಯ್ಲೆ ಬಾಯ್ಲೆ. ಅಲ್ಲ ಗೊತ್ತದೆ, ಶಾಣೆ ಇದೆ ನೀನು.
ಶಾಣೆ ಅದನ್ರಿ.
ಹಿಂಗ ಅದು ಹಿಂಗ್ಯಾಕೆ ಅಡ್ಡಾಡಕತ್ತಿ ಅಂದೆ.
ಹೌದು, ನೀವು ಯಾಕೆ ಇಲ್ಲಿ ನಿಂತೀರಿ?
ಏ ನಂದು ಬೇರೆ ಕೆಲಸ ಐತಿ ಬಿಡು, ಅದು ಹೋಗ್ಲಿ ಹೇಳ.
ಅದು ಯಾಕೆ ನಿಂತೀರಿ ಹೇಳ್ರಿ?
ಏ ನಂದು ಬೇರೆ ಕೆಲಸ ಐತಿ ಹೇಳು ಮರ, ನನ್ನ ಸಂಕಟ ನನಗೆ ನಿನ್ನ.
ಮತ್ತು ನಂದೇನು ಹರ್ಯಾಕೆ ಕೇಳ್ತೀರ ಅಂತ. ಅದಕ್ಕಾಗಿ ಒಂದು ಬಸ್ ಬರೋದೈತ್ರಿ, ಅದ್ರ ಸಂಬಂಧ ವೇಟ್ ಮಾಡತ್ತಿದ್ದೆ.
ಬಸ್ ಬರೋದೈತಿ, ವೇಟ್ ಮಾಡಾಕತ್ತಿ.
ಹೋತನ್ರಿ ಬಸ್ ಏನ್ರಿ? ಯಾವ್ದಾರ ಒಂದು ಬಸ್ ಯಾವ್ದಾರ ಹೋತ?
ಬಸ್ ಇನ್ನೂ ಹೋಗಿಲ್ಲ.
ನೀವು ಯಾಕೆ ನಿಂತೀರಿ?
ನಾನು ಒಂದು ಹುಡುಗಿ ಲವ್ ಮಾಡಾಕತ್ತಾನೆ.
ನೀವು ಹುಡುಗಿ ಲವ್ ಮಾಡ್ತೀರಿ?
ಹಾಂ,
ಮತ್ತು ನಮ್ಮ ಮನೆ ಬಾಜುಕಿರೋ ಒಂದು ಹುಡುಗಿ ಹುಡುಗನ ಲವ್ ಮಾಡೈತಲ್ಲ, ಏನೋ ವಿಚಿತ್ರ ಅದು ಹುಡುಗಿದು, ಹೊಸ ಸುದ್ದಿ ಆತಿದು, ಅದು ನನಗೆ ಗೊತ್ತಿಲ್ಲಾರ್ದ.
ಅವ್ರು ತಿಳಿದಿದ್ದು ಅವ್ರು ಮಾಡ್ತಾರ, ನಿನಗೆ ಎದಕ್ಕೆ ಬೇಕು?
ಏ ಹಂಗೆ ಕೇಳಿನಿ ರೀ ಅಣ್ಣ, ತಪ್ಪಾತವ್ರಿ, ಹೊಡಿತೀರನ?
ಏ ಎದಕ್ಕೆ ಹೊಂಟಿದ್ದಿ?
ಅದೆಲ್ಲ ಹೋಗ್ಲಿ ಬಿಡ್ರಣ್ಣ, ಒಂದು 5 ರೂಪಾಯಿ ಚಿಲ್ಲರ್ ಅದಾವನ್ರಿ?
ಚಿಲ್ಲರಿಲ್ಲ.
ಚಿಲ್ಲರಿಲ್ಲ?
ಚಿಲ್ಲರಿಲ್ಲ ಹೋಗ್ಲಿ.
ಚಿಲ್ಲರ್ ಸೊಳ ಮಕ್ಕಳ ಕಡೆ ಚಿಲ್ಲರನ ಇರೋದಿಲ್ಲ.
ನೋಟ್ ಅದಾವ ಅಂತಂದು ಹೇಳಿದೆ.
ನೋಟ್ ಅದಾವಂದ್ರೆ ತೋರಿಸ್ರಿ.
ನಿಂಗೆ ಯಾಕೆ ಬೇಕಲಿ ಅದ? ನೀ ಎದಕ್ಕೆ ಹೊಂಟಿದ್ದೆ? ಹೋಗಿ ಸುಮ್ಮನೆ. ಯಾಕೆ ಹಚ್ಚಿ ನಮ್ಗೆ ಒಟ ಒಟ ನಾವು ನಮ್ಮ ಟೆನ್ಷನ್ ನಾ ಅದೀವಿ.
ಬಸ್ ಬಂದ್ರೆ ಹೇಳ್ರಿ ನನಗೆ.
ಯಪ್ಪ ಹೋಗ್ಲಿ ಮರ, ಹೋಗಿ ಸುಮ್ಮನೆ.
ಇದಕ್ಕೆ ಈಗ ನಿಮ್ಮ ಹುಡುಗಿ ಬರಾಕತ್ತಾಳ ಇಲ್ಲೇ?
ಭಾಳ ತಲೆ ಕೆಡ್ಸಾಕತ್ತಿಲ್ಲ ನೀನು. ನನ್ನ ಸಲ ನನಗೆ ಹತ್ತಿದ್ರು.
ಈಗ ಆಕಿ ಹುಡುಗಿ ಇಲ್ಲೇ ಬರ್ತಾಳನ್ರಿ? ಇನ್ನು ನೀವಲ್ಲಿ ಹೋಕ್ಕಿರಿ?
ಏ ಇವತ್ತ ನಾವು ಈ ಸದ್ಯ ಓಡಿ ಹೊಂಟೇವ್ ನಾವು ಊರ್ ಬಿಟ್ಟ. ನಾವಿಬ್ರು ಲವ್ ಮಾಡೇವಿ, ಮದುವೆ ಆಗ್ಯಾರ ನಾವು. ಊರ್ ಬಿಟ್ಟು ಹೋಗಿ ಓಡಿ ಹೋಗಿ.
ಏ ಹುಚ್ಚ ದಿನ ಶಾನೆ ಅದೀವಿ ಅಣ್ಣ ನೀನು. ಅಲ್ಲೋ ಅಣ್ಣ, ಗಾಡಿ ಐತಿ, ಬಸ್ ಐತಿ, ಟ್ರೈನ್ ಐತಿ, ಫ್ಲೈಟ್ ಐತಿ, ವಿಮಾನ ಐತಿ, ಅಲ್ಲ ಅಷ್ಟು ಆದ್ರೆ ನಮ್ಮ ಅಜ್ಜನ ಚಕಡಿ ಐತಿ.
ಹ್ಞೂ
ಅಲ್ಲ ಅದು ಮೆತ್ತಗೈತಿ ಅಂತ ಜಜ್ಕೊಂತೀನ. ಇಲ್ಲಿ ಬಾಯ್ಲಿ, ಇಲ್ಲಿ ಜಜ್ಜಿ ಇಲ್ಲಿ ಅಮ್ಮು ಸಿಮೆಂಟಾಗ ಐತಿ ಜಜ್ಜ.
ನಾನು ಅಂಥವಲ್ಲ, ನಿಮ್ಮ ನನ್ನ ಪಿತ್ತನ ಎತ್ತಿಗೆ ಏರ್ಸ್ಬೇಡ. ಇವತ್ತು ನಾನು ಫುಲ್ ಟೆನ್ಷನ್ ಆಗದ ಒಂದೇದ್ದ. ಸುಮ್ಮನೆ ಹೋಗಿ ನೀ ಯಾಕೆ ತಲೆ ಕೆಡ್ಸಾಕತ್ತೀನಿ ಅಂದ ಒಂದ್ಸಲ ಹೇಳಿ ತಿಳ್ಕೊಬೇಕ.
ವಿದ್ಯುತ್ ಹೇಳಿದ್ರೆ ಅದು ಬಂದದ ಕುಂಡಿಗೆ ಹೋದ್ರತ್ತಪ್ಪ, ಹಂಗಾಯ್ತು ಒಂದು ಬಾಳೆ. ವಾ ಏನ ಯಾಕ ಹೊಟ್ಟೆ ತುಣುಕ್ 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 ತಾರಾರ ಅನ್ನತೈತಿ. ಸ್ವಲ್ಪ ನೀರಿನ ಬಾಟ್ಲಿ ಇದ್ರೆ ಕೊಡೋಣ, ಸ್ವಲ್ಪ ಇಲ್ಲೇ ಬೈಲಿಗೆ ಹೋಗಿ ಬರ್ತಾನೆ.
ಯಪ್ಪ ಹೋಗ್ಲಿ ಮರ, ಏನಿಲ್ಲ ನನ್ನ ಕಡೆ ಬಾಟ್ಲಿ ಇಲ್ಲ ಏನಿಲ್ಲ, ಹೋಗಿ ಸುಮ್ಮನೆ.
ಅಲ್ಲೊಂದು ಐತಿ ನೋಡೋಣ, ಎರಡಕ್ಕೆ
ಏ ಲೇ ಗಾಡಿ ಪೆಟ್ರೋಲ್ ಅಂತಂದು ಇಟ್ಕೊಂಡಲ್ಲಿ
ಏ ಅಣ್ಣ, ನಂದ ಕಂಟ್ರೋಲ್ ಆಗೋಲ್ದಿಲ್ಲ, ಒಂದು ಇಟ್ಟಿಲ್ಲ ಒಂದಿಟ್ಟು ಅಣ್ಣ,
ಲೇ. ಏ ಯಪ್ಪ
ಎರಡಕ್ಕೆ ಅರ್ಜೆಂಟ್ ಬಂದೈತೆ.
ಇಲ್ಲೇ ಕುಂತೀವ ಮರಯ್ಯ.
ಇಲ್ಲ ಅಣ್ಣ, ಬಸ್ ಬಂದ್ರೆ ನಾನು ಕರಿ, ನಾ ಅಲ್ಲಿ ಕಂಟ್ಯಾಗ ಕುಂತು ನಿಂಗೆ ಕೈ ಮಾಡ್ತೇನೆ.
ಯೋ ಮುಂದಕತ್ತ ಹೋಗ್ಲಿ ಒಂದಿಟ್ಟ
ಮತ್ತು ಬಸ್ ಬಂದ್ರೆ ಮತ್ತೆ ಮರಿಬೇಡ, ಅರ್ಜೆಂಟ್ ಐತಿ.
ಬಾಟ್ಲಿ
ಈ ಬಸ್ ಬಂತಾನ ಕರಿ, ಅಲ್ಲಿ ಕಂತು ಕೈ ಮಾಡ್ತಾನೆ ಹಿಂಗೆ
ಹೋಗ್ಲಿಯಪ್ಪ ಹೋಗ, ಮತ್ತೆ ಇಲ್ಲೇ ಹೋಗದಿ. ಎಂತಿಂತಾರ ಜೋಡಕ್ಕರು ಮರ ನಮ್ಗೆ ನನ್ನ ಸಂಕಟ ನನಗೆ.
ಅಣ್ಣ, ಮತ್ತೆ ಮರಿಬೇಡ
ನಿನ್ಗೆ ಹೋಗಲಿ ಮರಯ್ಯ, ಹೋಗ ಕಡೆ ಸುಮ್ಮನೆ ಯಾಕೆ ಹಚ್ಚಿ ನಾವು.
ಬಸ್.
ಹಾಂ
ಅಣ್ಣ ಬಸ್ ಬಂದ್ರ
ಆತು ತೋಲಿಯಪ್ಪ ಹೇಳ್ತಾನೆ, ಯಾಕೆ ಹಚ್ಚಿ?
ಹೋದ್ ನಾಳೆ ಯಾಕ ಹ್ಞೂ ದೂರ ಹೋದ. ಈಗ ಬೇಕೇನು ಮಾಡಕತ್ತಾಳೆ ಏನು? ಪಟ್ನ ಫೋನ್ ಎಬ್ಬಿಸಿ ಇದೊಂದು ತೊಗೊಂಡು ಹೋಗ್ಬೇಕಂತಂದ್ರೆ ಟೈಮ್ ಎಷ್ಟತ್ತ? ಇರ್ಲಿ ಇರ್ಲಿ, ಇನ್ನೂ ಅರ್ಧ ತಾಸು ಐತಿ.
ಅಣ್ಣ ಬಸ್ ಬಂದ್ರ
ಏ ಇವನು ಅವನು ಇಲ್ಲೇ ಕುಂತಾನಲ್ಲೋ ಮಾರ ಇವ. ಹೇಳ್ತಾನ ತೋಲೆ, ಹೇಳ್ತಾನೆ.
ಅಣ್ಣಾರೇ ಮತ್ತೆ ಮಿಸ್ ಮಾಡಬೇಡ್ರಿ, ಬಸ್ ಬಂದ್ರ ಒಟ್ಟ.
ಏ ಬಸ್ ಬಂದಾಗ ನೆಟ್ಟಗೆ ಹೇಳ್ತಾನೆ, ನೀವು ಒಂದು ಸ್ವಲ್ಪ ನೆಟ್ಟಗೆ ಹೇಳಾ ಕಲಿ. ಬಳ ಬಳ ಯಾಕೆ ಅಣ್ಣ ಅಣ್ಣ ಅಷ್ಟು ಮಗನ ನಡಿ ಆ ಕಡೆ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಲಾಗರ್. ನಾನು ಹೆಸರು ಹೇಳಕ್ ಹೋಗಲ್ಲ, ಯಾಕಂದ್ರೆ ಯಾರು ಕೇಳೋದಾದ್ಮೇಲೆ ಹೇಳ್ತೀನಿ. ಯಾಕಪ್ಪ ಅಂದ್ರೆ ನಾನು ಪಾದಯಾತ್ರೆ ಹಮ್ಮಿಕೊಂಡೇನಿ. ಯಾಕಂದ್ರೆ ನಮ್ಮ ಮನೆ ನಾಯಿ ಕಳ್ತನ ಆಗೈತಿ, ಅದಕ್ಕೆ ನಾ ಪಾದಯಾತ್ರೆ ಹೊಂಟೇನಿ. ಈ ಪಾದಯಾತ್ರೆ ನೀವು ಯಶಸ್ವಿ ಮಾಡಿಕೊಡ್ಬೇಕು. ಯಾರಿಗೆ ಕೆಲ್ಸ ಇರಲ್ಲ ಅವ್ರ ಲೈಕ್ ಫಾಲೋ ಕಮೆಂಟ್ ಮಾಡಿರಿ. ತಡ್ರಿಲ್ಲ ಬೋ, ಯಾರೋ ದಕ್ಷಿಣ ಆಫ್ರಿಕಾದವ್ ನಿಂತಾನ, ಹೋಗೋಣ. Hi bro, you know English? I know English. You tell English, I tell English. Yes bro, tell something, tell bro something. Friends, ಇವಂಗ ಕನ್ನಡ ಬರಲ್ಲ, ಇದು ಅಡ್ವರ್ಟೈಸ್ ತಗೊಂಡ. ಏನಪ್ಪ ಮತ್ತೇನಂತಿಪ್ಪ ದೋಸ್ತ ಸಮಾಚಾರ? ಈ ಎಲ್ಲೆಲ್ಲಿಂದ ಬರ್ತಾವ ನೋಡ್ರಿ, ಕನ್ನಡ ಬರಲ್ಲ, ಹಾಪ್ ಸೋಳ ಮಗಳ ತಂದು ಒಯ್ದು ದೊಡ್ಡ ದೊಡ್ಡ ಮಾತು.
ಏಯ್ ನಾನು ಕನ್ನಡದವನ ಅದ ಮಗನ ಮೊದಲ ನೆಟ್ಟ Kannad ನಂದ ನನ್ನ ಟೆನ್ಷನ್ ಐತೈತಿ ಸುಮ್ಮನೆ.
ಅಣ್ಣ ಅಣ್ಣ, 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 ನಾ ಬೈದಿಲ್ಲ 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 ಬೈದಿಲ್ಲ. ಅಯ್ಯ ಅಲ್ಲ, ಬೈದಿಲ್ಲ ನಾನು ನಿನಗೆ ಅಷ್ಟೇ.
ಏ ಬೈದಿಲ್ಲ, ಕನ್ನಡದಾಗ ಮಾತಾಡ.
ಹೋಗ್ಲಿ ಬಾಣ ಬಾಣ
ಮತ್ತೆ ಯಾವ್ರ ನಿಂದ?
ಬಾಣ. ಅಣ್ಣ ನಂದು ಬಗ್ಗಾಪುರ, ನಿಮ್ದು?
ಇಲ್ಲೇ ತೊಡಿ ಸಂಧಿ.
ಇದು ತೊಡ್ಸಂದೇನಣ್ಣ? ಹಂಗ ಒಂದು ರೀಲ್ಸ್ ಮಾಡಂತಾರೆ ಅಣ್ಣ.
ಹಾಂ
ಇಲ್ಲಿ ಬಾಜು ನಿಂತ್ಕೋಣ. ಯವ್ವ, ನಾ ತೊಡಿಸಂದಿಗೆ ಬಂದೇನು ಬೇ.
ಏ ಹೋಗಲಿ ಅಪ್ಪ ಕಡೆ.
ತಡಿಯಣ್ಣ, ಅಲ್ಲಿ ಒಂದು ಬಸ್ ಬಂತಿಲ್ಲ, ಮ್ಯಾಗ ನಿಂತ್ಕೊಂಡು ಲಾಗ್ ಮಾಡ್ತೇನೆ.
ನನ್ನ ಸಂಕಟ ನನಗೆ ಹತ್ತಿದ್ರಿ. ಏನು
ಹಾಯ್ ಫ್ರೆಂಡ್ಸ್, ಅಲ್ಲೊಂದು ಬಸ್ ಬರತೈತೆ ನೋಡ್ರಿ, ಹೆಂಗ್ ಬರ್ತಾರ ಬಸ್ನವ್ರಿಗೆ ವಿಡಿಯೋ ಮಾಡ್ತೀನಿ.
ಬೆಳಗ್ಗೆ ನೋಡಿದ ಅಂತ ಹುಚ್ಚ ಮಗ, ಈಗ ನೋಡಿದ ಇಂಥ ಹುಚ್ಚ.
ಎಮ್ಮೆ ಹಾಲು ಕೊಡ್ತಾವ
ಹಾಯ್ ಫ್ರೆಂಡ್ಸ್, ಈಗ ಬಸ್ ಹೆಂಗ್ ಹೋತ್ ನೋಡ್ಬೋದು ನೀವು.
ಮತ್ತೆ ಬಂದ್ಯಪ್ಪ.
ಅಣ್ಣ? ಬಸ್ ಹೋತ
ಏ ಬಸ್ ಹೋತ್ಲೆ ಅದ,
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಬಿಸಿಲಂತೂ ನೋಡತ್ತಿಲ್ಲ, ಇದು ಅಂತೂ ನೋಡತ್ತಿಲ್ಲ. ನಾನು ಭಾಳ
ಬಸ್ ಹೋತ.
ಬಸ್ ಹೋತದ.
ಕಷ್ಟ ಪಡತ್ತೀನಿ ಬಿಸಿಲ್ನ್ಯಾಗ, ಕಾಲಾಗ ಚಪ್ಪಲ್ ಹಾಕೊಂಡಿಲ್ಲ, ಹಂಗ ಅಡ್ಡಾಡತ್ತೀನಿ. ತಡ್ರಿ ಫ್ರೆಂಡ್ಸ್, ಇಲ್ಲಿ ತಡಿಲ್ಲ, ಒಬ್ಬ ಅಣ್ಣ ಅಳಾತನ.
ಫ್ರೆಂಡ್ಸ್, ಈ ಅಣ್ಣ ಯಾಕೆ ಆತನ ಅಣ್ಣ
ಆ ಬಸ್ನಾಗ ನಮ್ಮ ಅಜ್ಜ ಇದ್ದ, ನಂಗೆ 10 ರೂಪಾಯಿ ಕೊಡವಿದ್ದ ಎಲ್ಲಡಿಕೆ ಚಾಕ.
ನೋಡ್ರಿ ಫ್ರೆಂಡ್ಸ್, ಇವ್ರು ಹೆಂಗ್ ಜಗಳ ಆಡತ್ತಾರ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಕರೆಕ್ಟ್ ನೋಡ್ರಿ ಫ್ರೆಂಡ್ಸ್.
ಬಸ್ ಹೋಗ್ಬಿಡ, ಏನ್ ಮಾಡಿದೆ? ಇಲ್ಲ ಕೂತಿದ್ನಲ್ಲ, ಯಾವಾಗ ಹೋಗ್ತದ ಬಸ್ ಅಣ್ಣ?
ನೀನ್ ಕೆಳಗೆ ಬಗ್ಗಿದ್ದಲ್ಲ ಯಾವಾಗ ಅವ್ರು.
ಆ ಬಗ್ ಬಾರ್ದಾಗಿತ್ತು.
ತಡ್ರಿ ಫ್ರೆಂಡ್ಸ್, ನಿಮ್ಗೆ ತೋರಿಸ್ತೀನಿ.
ಇವ ಯಾರ?
ಇವ ಬಾಂಬರ್ ಅಂತ
ಹೂವ ಬಾಬರ ಅಣ್ಣಾರ.
ಏಯ್ ಬಾಂಬರ್ ಅಲ್ರಿ, ಬ್ಲಾಗರೇ ಕಿಮ್ಮತ್ ಹೋಗಿ ಸಿಗ್ಸಿರಿ ನಮ್ದೆ.
ಹಂಗಂದ್ರಿ?
ಏ ನಮಸ್ಕಾರ ಅಣ್ಣ, ನಾವು ಯೂಟ್ಯೂಬ್ ಒಳಗೆ ಬ್ಲಾಗ್ ಮಾಡ್ತೀವಿ.
ಹ್ಞೂ ಹಾಂ ಹಾಂ ರೀ.
ಹಾಂ ರೀ, ನಿಮ್ದೇನಾರ ಟ್ಯಾಲೆಂಟ್ ಏನಾರ ಐತೇನ್ರಿ?
ಅಲ್ರಿ, ಅದು ಏನಂತ
ಹ್ಞೂ.
ಟಾಯ್ಲೆಟ್ ಐತ್ರಿ ನಮ್ಮ ಮನ್ಯಾಗ.
ಅಲ್ರಿ, ಏನಂತ ಬಡಿಬೇಕ್ರಿ ಅದಕ್ಕೆ?
ಏ ನೀವು ಮುಚ್ಕೊಂಡ್ ಕುತ್ಕೋರೋ ಮಾರಾಯ, ನಂದು ತಲೆಗೆ ಕೆಡ್ಸಕ್ ಹೋಗ್ಬೇಡ, ಮನ್ಯಾಗ ಪಾದಯಾತ್ರೆದಾಗದೇನು. ಹಾಂ ಹೇಳ್ರಿ.
ಅಲ್ರಿ, ಅದು ನಮ್ಮ ದೋಸ್ತಂದು ಫೋನ್ ಐತ್ರಿ, ಅದ್ರಾಗ ಏನಂತ ಬಡಿಬೇಕ್ರಿ ನಿಮ್ಗೆಲ್ಲ ಬರ್ಬೇಕಂದ್ರ?
ಹಾಂ ಹಾಂ ರೀ, ನಿಂದ ನೀ ತೋರ್ಸ, ನಂದು ನಾ ತೋರಿಸ್ತೀನಿ.
ಏ ಮೊದ್ಲು ಚಲೋ ಆತಲ್ರಿ.
ಏಯ್ ಹಾಂ ಅದಲ್ಲ ಅದಲ್ಲ, ನಮ್ದು ಹೆಸರು, ನಿಮ್ದು ಟ್ಯಾಲೆಂಟ್ ನೀವು ತೋರಿಸ್ರಿ, ನಮ್ಮ ಟ್ಯಾಲೆಂಟ್ ನಾವು ತೋರಿಸ್ತೀವಿ.
ಮತ್ತೆ ರೀ? ಹಾಂ, ಹೌದನ್ರಿ?
ಹಾಂ ರೀ, ಮತ್ತೆ ನಿಮ್ದು ಟ್ಯಾಲೆಂಟ್ ಏನಾರ ಐತೇನ್ರಿ ತೋರ್ಸಕ್ಕೆ?
ಆಯ್ತು ರೀ, ನಾ ಹಾಡು ಹಾಡು ಆಡ್ತೇನೆ.
ಹಾಂ ಹಂಗಂತ ತಡ್ರಿ 1 ಸೆಕೆಂಡ್.
ಎಲ್ಲ ಕಡೆ ಹೋಗತ್ತನ್ರಿ ಇದು?
ಹಾಂ ಎಲ್ಲ ಕಡೆ ಹೋಗ್ತೈತ್ರಿ, ಎಲ್ಲ ಕಡೆ ಹೋಗ್ತೈತ್ರಿ.
ನಮ್ಮ ಮನೆಗೆ ಹೋಗತ್ತನ್ರಿ?
ಹಲೋ, ಈಗ ಬ್ಯಾಡ ತಡಿ, ಇಲ್ಲೇ ಒಂದ ಇಬ್ರ ಹುಚ್ಚೊಳ ಮಕ್ಕಳು ನಿಂತಾರ, ಇವ್ರು ಒಂದ್ ಸ್ವಲ್ಪ ಹೋಗ್ದಿಂದಾಕ ಆಮೇಲೆ.
ನಾ ಫುಲ್ ಫೇಮಸ್ ಅದೇನ್ರಿ ಇದ್ರೊಳಗ. ನಿಮ್ದೇನಾರ ಟ್ಯಾಲೆಂಟ್ ಐತೇನ್ರಿ?
ಇವಂದು ಮಾಡ್ರಿ, ಇವನು ಆಯ್ತು, ಹಾಡು ಆಡ್ತಾನೆ ಚಲೋ.
ಹಾಂ, ನಿಮ್ದೇನಾರ ಟ್ಯಾಲೆಂಟ್ ಐತೇನ್ರಿ? ಹಾಂ ಹಾಡು ಹಾಡು. ಓಕೆ ಬರ್ರಿ ಬರ್ರಿ.
ಇಲ್ಲ ಆಡ್ಬೇಡ, ಇವನ್ ಕಡೆ ಬೇಡ ಯಪ್ಪ.
ಏಯ್ ನಿನಗೆ ಗೊತ್ತಾಗಲ್ಲ, ಹಳ್ಳಿ ಪ್ರತಿಭೆ ಬೆಳೆಸ್ಬೇಕು, ನಮ್ದು ಯಾವಾಗಲೂ ಬೆಳೆಸೋ. ಇರ್ಲಿ ಇರ್ಲಿ ರೀ.
ಅಲ್ಲ, ಕಾಲಿಗೆ ಏನು ಹತ್ತಂಗಿತ್ತು ಅದು ಹಾಡ್ಬೇಕಾದ್ರ ಅದನ್ನ
ಅನ್ನಾರ ಬ್ಯಾಡ್ರಿ, ಅನ್ನಾರ ಹಾಡಿಸ್ಬ್ಯಾಡ್ರಿ,
ಏ ನಿನಗೆ ಗೊತ್ತಾಗಲ್ಲ, ಹಳ್ಳಿ ಪ್ರತಿಭೆ ಬೆಳೆಸ್ಬೇಕು.
ನಾ ಚಲೋ ಹಾಡ್ತೇನಣ್ಣ.
ಬ್ಯಾಡು ಯಪ್ಪ ತಂದೆ, ನೀ ಹಾಡುದ್ ಬ್ಯಾಡ.
ಏಯ್
ಟಿವ್ಯಾಗ ಬರ್ತತನ್ರಿ ಅದು?
ಇಲ್ಲ, ಯೂಟ್ಯೂಬ್ನ್ಯಾಗ ಬರ್ತೈತ್ರಿ, ಟಿವ್ಯಾಗ ಹೋಗ್ಯದ್ರಿ ನೀವು ಮಸ್ತ್ ಹಾಡಿದ್ರ.
ಹಾಂ ಕೊಡ್ರಿ, ಎಲ್ಲಾರ ಬರ್ಲಿ, ಅದು ಕೈಯಾಗ ಕೊಡ್ತಾರ ದಪ್ಪ ಅಂದ.
ಹಾಂ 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 ಹೌದಲ್ಲ,
ಅತ್ತ ಅಲ್ಲಿ ಹೋಗಿ ಹಾಡು ಹೋಗ್ರಿ ಇಬ್ರು ಕೂಡ, ಅತ್ತ ಹೋಗಿ ಹಾಡ್ರು.
ನೀನು ಸಂತೋಷ ಪಡೋಣ, ನಾ ಹಾಡೋದು ಕೇಳಿ.
ಎಸ್.
ಬ್ಯಾಡು ತಂದೆ ಅನ್ನಾರ ಬ್ಯಾಡ್ರಿ,
ಹ್ಞೂ ಅಣ್ಣ, ಮೊದ್ಲ ಬಸ್ ಮಿಸ್ ಆಗೈತಿ, ಇದು ಮೈಕ್ ತಂತ ಇಲ್ಲಿ ಹೊಡೆದ್ ಬಿಡ್ತಾನ ನೋಡ್ರಿ, ರಗತ್ ಹಂಗ ಪುಡಿತ ಆರೆಂಜ್ ಪುಡಿ ಬಚ್ಚ ಅಂತ ಹೇಳಿ ಹಿಂಗ.
ಅತ್ತ ಹೋಗಿ ಹಾಡು, ಇಲ್ಲಿ ನನ್ನ ಮುಂದೆ ಹಾಡ್ಬ್ಯಾಡ್ರಿ.
ಏ ಅವ ಇದು ಮಾಡಾಕತ್ತಾನ, ಅದ್ರಾಗೆಲ್ಲ ಮೂಡ್ತದ ಅಣ್ಣ, ಎಲ್ಲ ಕಡೆ ಹೋಗತ್ತಿಲ್ಲ ಇದು.
ಹಾಂ ಓಕೆ ರೆಡಿ. ಹಾಂ ಎಲ್ಲ ಕಡೆ ಹೋಗ್ಯತ್ರಿ.
ತಡಿ ಒಂದ್ ನಿಮಿಷ.
ಹೇರ್ಬ್ಯಾಂಡ್ ತೆಗಿತೀನಿ ತಡ್ರಿ, ನಾನು ಸ್ವಲ್ಪ ಚಂದ ಕಾಣ್ತೀನಿ.
ಸರಿ.
ಹಲೋ, ಹೊಳ್ಳಿ ಹಸ್ತೀನಿ ಹೊಳ್ಳಿ ಹಸ್ತೀನಿ ತಡಿ.
ಹಲೋ
ಬರ್ರಿ ನೀವು ನಡ್ರಕ್.
ಹಲೋ
ಹಾಂ
ಬ್ಯಾಡು, ನಿನ್ ಕಾಲ್
ಹಾಂ ಹಾಯ್ ಫ್ರೆಂಡ್ಸ್, ಇವತ್ತು ಒಂದು ಹಳ್ಳಿ ಪ್ರತಿಭೆ ಸಿಕ್ಕೈತೆ ನಮ್ಮ ಕಡೆ.
ಸರ್, ನನ್ನ ಹೆಸರೇ ಕೇಳಿಲ್ಲ ನೀವು.
ಹಾಂ ಸಾರಿ ಸಾರಿ ಸಾರಿ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ತುರಿಕೆರೆ ನಿಂಗಪ್ಪ ಅಂತೇಳಿ.
Short name?
ಶಾರ್ಟಾಗಿ ಎಲ್ಲರೂ ತುರಿಕೆರೆಯಿಂದ ತೂ ತೆಗೆದು, ನಿಂಗಪ್ಪಯಿಂದ ನೀ ತೆಗೆದು ಬ್ಯಾಡ.
ಹಾಂ ಏಯ್ ಬ್ಯಾಡ್ ಬ್ಯಾಡ್ ಬ್ಯಾಡ್, ತುರಿಕೆರೆ ನಿಂಗಪ್ಪನ ಕರೆಕ್ಟ್ ಐತಿ.
ಓಕೆ, ಹಾಡು ಆಡ್ತಾನೆ.
ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಕಡೆ ಒಬ್ಬರು ತುರಿಕೆರೆ ನಿಂಗಪ್ಪ ಅನ್ನೋರು ಸಿಕ್ಕಾರ, ಹಳ್ಳಿ ಪ್ರತಿಭೆ, ಭಾಳ ಮಸ್ತ್ ಹಾಡ್ತಾರ, ನೀವು ಕೇಳಿ ಫಿದಾಗ್ ಹೋಗ್ತೀರಿ.
ಅತ್ತಾಗ ಹೋಗಿ ಹಾಡೋಗ್ರಿ.
ಹೇಳ್ತೇವೆ ಕೇಳ್ರಿ. ಏ ನಿಂತ್ಕೊರ ಇಲ್ಲಿ ನಡ್ರಾಕ. ಹಾಂ ಹಾಂ ಹಾಡಾಡ್ರಿ.
ಸತ್ಯ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ನೀನ್ ಜಾರದಂತೆ.
ಏ ಏ ಬ್ಯಾಡ, ಸಾಕು ಸಾಕು ಸಾಕು, ಮಸ್ತ್ ಆಡಿದೆ. ಏ ಏ ಏ ಏಯ್ ಏಯ್ ಬ್ಯಾಡ್ ಬಿಡು ಮಾರಿ.
ಹಾರ್ತೀನಲ್ರಿ, ಚಲೋದ ಹಾರ್ತೀನಿ ಅಣ್ಣಾರ.
ಏಯ್ ಬ್ಯಾಡ್ ಬಿಡು,
ಇನ್ನೊಂದು ಬ್ಯಾರದೈತಿ.
ಹೇ ಹುಂಬ, ನಿನಗೆ ಒಂದಿಟ್ಟು ಪರಿಜ್ಞಾನ ಅನ್ನೋದ್ರ ಐತಿನ ಇಲ್ಲ? ಜಗತ್ತು ಎಷ್ಟು ಮುಂದೆ ಹೊಂಟೈತಿ, ನೀನು ಒಂದು ಏನಾರ ಒಂದು ಸಾಧನೆ ಮಾಡು, ಮುಂದೆ ಬಾ. ನೀನು ನಾಲ್ಕು ಮಂದಿಗೆ ಎಲ್ಲರಿಗೂ ನೀನು ಮೋಟಿವೇಶನ್ ಆಗೋ ಅಂತ ಒಂದು ಮಾತು ಹೇಳು. ಈಗ ನಾ ಹೆಂಗೆ ಹೇಳಾಕತ್ತಾನ ನೋಡು ಹಂಗೆ, ಆ ಥರ ಒಳ್ಳೆವ ಆಗು ಒಂದು ಸ್ವಲ್ಪ. ಇದನ್ನ ಬರೀ ಹಿಂಗೆ ಹಿಂಗೆ ಯಾಕೆ ಮಾಡ್ತಿದ್ದಿ? ಅವರು ಇರ್ಲಿ ಇರ್ಲಿ
ಸಾವಿರ ಸಾವಿರ ಚಪ್ಪಾಳೆ.
ಇರ್ಲಿ ಬಿಡ, ಇರ್ಲಿ
ಇಲ್ಲಿ ಟಚ್ ಮಾಡಿ
ಇರ್ಲಿ ಇವೆಲ್ಲ
ನಿಂತ ನೋಡು ಯಜಮಾನ,
ಇರ್ಲಿ ತಗೋ, ನಿನಗೂ ಇರ್ಲಿ ತಗೋ,
ಯಾರೇ ಬಂದರು ಎದುರು ಯಾರೇ ನಿಂತರು.
ಇರ್ಲಿ. ಮುಂದೆ ಬಾ ಆತಾ?
ಅಣ್ಣ. ಅಣ್ಣ
ಸರಿ. ಹಾಂ, ಮುಂದೊಬ್ಬನ ತಿಂಡಿ ನಮ್ಗೆ. ಹ್ಞೂ.
ಇಲ್ಲಿದಾನಂತ್ಲೆ ಅವ.
ಆ ಬ್ರಿಡ್ಜ್ ಕಡೆ ಅದಾನಂತ.
ಏ ಅವನ ಇವತ್ತ ಏ ಬಿಡೋದ ಬೇಡ, ಅವ್ನು ನಮ್ ದೋಸ್ತನ್ ತಂಗಿನ ಓಡ್ಸ್ಕೊಂಡು ಹೊಂಟಾನ ಅವ.
ಮತ್ತ ಹೊಕ್ ಹೊಡಿನಂತ ಅವಂಗ.
ಏ ಇವತ್ತು ಮಾತ್ರ ಅವನ್ನ ಬಿಡೋದು ಬೇಡವ,
ಪೂಲ ಕೊಡು ಚುಟಾಕ್. ಯಾಕಂದ್ರೆ ಬಸ್ನ್ಯಾಗ ನಮ್ಮ ಅಜ್ಜಿದ್ದ ಕೊಡ್ತಿದ್ದ
ಏ ಅಲ್ಲ, ಇಟ್ಟ ಮಟ್ಟ ಹೇಳಿದ್ದೆಲ್ಲ ನಾನು ವ್ಯರ್ಥ ಆತನ.
ಬಿಡೋದು ಬೇಡ ಅವ್ರಿಗೆ.
ಕೊಟ್ರೆ ನಿನ್ನ ಮಾತು ಕೇಳವನ ಇಲ್ಕಂದ್ರೆ ಇಲ್ಲ.
ಏ ಇವತ್ತು ಮೂರು ಮಂದ್ಯಾಗ ಒಬ್ಬ ಉಳಿಯಂಗಿಲ್ಲ ಇದ್ರಾಗ.
10 ರೂಪಾಯಿ ಕೊಡು. ಏ ಅಣ್ಣ, ನೀವ್ ಯಾರಣ್ಣ?
ಯಾಕಣ
ಉಳಿಯಂಗಿಲ್ಲ ಅಂದ್ರೆ ಇವತ್ತು ಮೂರು ಮಂದ್ಯಾಗ ಒಬ್ರು ಉಳಿಯಂಗಿಲ್ಲ.
ಯಾಕಣ ಏನಾತ?
ಹಾಂ, ಇದೇನಪ್ಪ ಇದು?
ಹಾ
ಹ್ಞೂ, ಕಟ್ಟಿಗೆ ಆತು ನೋಡಿ ಮನಿಗೆ ಚಲೋ ಕಟ್ಟಿಗೆ.
ಏ ಬಡಿಗಿ
ಇದಕ್ಕೆ ಚಲೋ ಆತು ನೋಡಿ ಒಲಿಗೆ.
ಲೇ, ಮೂರು ಮಂದ್ಯಾಗ ಒಬ್ಬ ಅವ ನಮ್ ದೋಸ್ತನ್ ತಂಗಿ ಓಡ್ಸ್ಕೊಂಡು ಹೊಂಟ್ರಿ.
ಹಾಂ ಹಾಂ, ಈ ಅಣ್ಣ ಏನ?
ಆ ಮೂರು ಮಂದ್ಯಾಗ ನಮ್ ದೋಸ್ತನ್ ತಂಗಿ ಓಡ್ಸ್ಕೊಂಡು ಹೊಂಟ್ರಿ ಒಬ್ರು.
ಹಾಂ,
ಯಾರ ಯಾರ? ಇವ ಇವ
ಏ ನೀನಲ್ಲಿ.
ಏ ನೀನು ಏ ಏ ಅಣ್ಣ ಅವಲ್ಲ, ಯಾರವ? ಅವಲ್ಲ ಅವಲ್ಲ. ಏ ಏ ಏ ಏ ಅಣ್ಣ, ಇವ
ನಿಮ್ಮ ಪ್ರಾಣ ನಂದು ಯೂಟ್ಯೂಬ್ ಚಾನಲ್ ಎತ್ತಡ್ರಿ ನಿಮ್ಮ ಅವ್ರು ನಿಮ್ದು ಐತಿ.
ಏ ಹೇಳತ್ ಕೇಳ್ರಿ ಇಲ್ಲಿ. ಇವ ಇವ ಏ ಏ ಕಾರ್ಬಾರ್ ಸರಿ ಇವ ಅಲ್ಲ ಕೇಳಿಲ್ಲ ಅಣ್ಣ.
ಒಬ್ಬೊಬ್ರು ನಂದು ಯೂಟ್ಯೂಬ್ ಚಾನಲ್ ಐತಿ.
ಯಾರವ ಹೇಳಬೇಕಿಲ್ಲ ನಿಮ್ಮ ಮೊದ್ಲ.
ಬೈಕ್ ಮೇಲೆ ಕುಂತ ನೋಡು, ಬೈಕ್ ಮೇಲೆ. ನಾ ಕೈ ಸೊನ್ನಿ ಹಾಕ್ತಾನೆ, ಸೊನ್ನಿ ನೋಡುವಲ್ಲಿ ನಿಮ್ಮ.
ಏ ಮತ್ತು ಇವನ್ನ ಮಾಡಿದಿ ಅವ
ಏ ಬೈಕ್ ಮೇಲೆ ಕುಂತಾನ ಅವನ. ಆಗಲ್ ಮತ್ತೆ ಆಗ ಸುಟ ಮಾತಾಡ್ಕತ್ತಾನ. ಇಲ್ಲಿ ತೂರ್ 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 ತಗೋ ತಗೋ ತಗೋ. ಅಣ್ಣಾರ ಹೊಡಿಬ್ಯಾಡ್ರಿ, ಅಣ್ಣಾರ ಅಣ್ಣಾರ ಹೊಡಿಬ್ಯಾಡ್ರಿ,
ಮಾಡೋಣ ನಮ್ ದೋಸ್ತನ್ ತಂಗಿಗೆ.
ಅಣ್ಣಾರ ಹೊಡಿಬ್ಯಾಡ್ರಿ, ಅಣ್ಣ ಹೊಡಿಬ್ಯಾಡ್ರಿ, ಅಣ್ಣ
ಆ ಇವ
ತಪ್ಪಾಗೈತಾರ, ಇನ್ನೂ ಮಾಡಂಗಿಲ್ಲ ಅಣ್ಣ. ಅಣ್ಣ, ತಪ್ಪಾಗೈತಿ, ಇನ್ನೂ ಮಾಡಂಗಿಲ್ಲ ಬಿಡ್ರಿ ಅಣ್ಣ.
ಮಾಡಂಗಿಲ್ಲ ಇನ್ನೊಮ್ಮೆ. ಇನ್ನೇ ಮಗನ ಮಾಡಿದಿ ಜೀವ ಸತಿನ ಉಳ್ಸಂಗಿಲ್ಲ ಇನ್ನ.
ಇಲ್ಲ ಸಣ್ಣ ಏನೋ ಗೊತ್ತಾಗಿಲ್ಲ.
ಇರ್ಲಿ ಇರ್ಲಿ ಬಿಡ್ರಿ.
ನೋಡ, ಅವಂಗ ಹೇಳ್ಬಿಡವಂಗ.
ಏ ಹೇಳವ ಮೊದ್ಲಕ್ಕ.
ಹೇಳ್ತಂತ ಹಂಗೆ ಮಾಡ್ಬಾರ್ದು ಬಿಡೋಣ. ನನಗೊಂದು ಮಾತು ಹೇಳ್ಬಾರ್ದು, ನಮ್ಮ ಹುಡುಗರು ಕರೆಸ್ತೀನಿ ಈಗ. ಆಯ್ತು, ಹೋಗ್ಬ್ರಿ.
ಆಯ್ತು, ಬರ್ತೇವೆ ನಾವಿನ್ನ.
ಹಾಂ, ಹೋಗ್ರಿ.
ಅಣ್ಣ
ಅಲ್ಲಣ್ಣ, ಶೆಲ್ಪ್ ಇದ್ದಿದ್ದಿಲ್ಲ, ಶೆಲ್ಪ್ ಇತ್ತು ಹೇಳ್ಬೇಕಂದ್ರೆ ಹೊಡೆದ್ರು ನೋಡಿ ನಿನ್ನವ್ರು. ಯಾರು ಹುಚ್ಚಿ ನೀ ನೋಡಿದ್ರೆ ದೊಡ್ಡ ದೊಡ್ಡ ಮಾತು ಹೇಳ್ತಿ.
ಹೋಗ್ಲಿ ಬೇಡ, ನಾನು ಅಲ್ಲೇ
ನಮ್ಮನ್ನು ಅಲ್ಲೇ ಕತ್ರಿ ಮಟ್ಟ ಬಿಟ್ಬಿಡು ಸ್ವಲ್ಪ ಮುಂದೆ ಹೋದೆ.
ಬಿಟ್ರಲ್ಲ ಇವ್ರ ಗಾಡಿನ.
ಪಂಜು ಇದು ದಾಬಾ ಕೊಡಿ, ದಾಬಾ ಊಟಕ್ಕೆ ಈಗ ನೀನು ನಾ ಹೊಡ್ದಂಗೆ ಹೊಡ್ತಿದ್ರು ನಿನ್ನವ್ರು.
ಊಟ ವಾಪಸ್.
ಹೇ ನೀನು ಹುಚ್ಚಿ ಕತ್ರೆ ಚಲೋ ನಿಂತು ಬಿಡು ನೀನು.
ಹೇಳುದು ಬಿಟ್ಟು ಸುಮ್ಮನೆ.